ಮಹಾಭಾರತದಲ್ಲಿ ಕುರುಕ್ಷೇತ್ರದಲ್ಲಿ ನಡೆದ ಮಹಾಯುದ್ಧವು ಭಾರತೀಯ ಸಂಸ್ಕೃತಿಯಲ್ಲಿ ಕೇವಲ ಒಂದು ಯುದ್ಧವೆಂದು ಮಾತ್ರ ಮನಗೊಳ್ಳುವುದಕ್ಕಿಂತ ಬಹುತಳವಾದ ಅರ್ಥಗಳನ್ನು ಒಳಗೊಂಡಿದೆ. ಕೆಳಗಿನ ರೀತಿಯಲ್ಲಿ ಸಾಂಸ್ಕೃತಿಕ, ಧಾರ್ಮಿಕ, ತತ್ವರೂಪಕ ಇಲ್ಲಿ ವಿವರಿಸಬಹುದು. ಯುದ್ಧದ ಹಿನ್ನೆಲೆ ಮತ್ತು ಸಂದರ್ಭ. ಕುರುಕ್ಷೇತ್ರ ಯುದ್ಧವಿರುಸಲ್ಲಿ ಪಾಂಡವರು ಮತ್ತು ಕೌರವರು ಎರಡು ವಂಶಾಂತರಗಳಾದ ಕುರು ವಂಶದ ಹೋಣಿರುಗಳಾಗಿದ್ದರು. ಹಸ್ತಿನಾಪುರ ಲಿಂಗಾಗ್ರಸ್ಥರಾಗಿದ್ದ ಕೌರವರು, ಧೃತರಾಷ್ಟ್ರನ ಮಕ್ಕಳಾದ ದುರ್ಯೋಧನನು ಪ್ರಮುಖ, ಮತ್ತು ಪಾಂಡವರು, ಪಾಂಡುನ ಮಗರು, ಮಧ್ಯೆ ಸಾಮ್ರಾಜ್ಯದ ಬದಲಾವಣೆ, ನ್ಯಾಯ ಮತ್ತು ಗೌರವದ ಗಿತಾರಿ ಮುಂತಾದ ಕಾರಣಗಳಿಂದ ಯುದ್ಧವು ನಿರ್ಣಯಕ್ಕೆ ಬಂದಿತ್ತು. ಯುದ್ಧವೆಂಬುದು ಭೌತಿಕ ಸಂಘರ್ಷ ಮಾತ್ರವಲ್ಲ, ಪಾತ್ರರತ್ನಗಳ ಕಲಹ, ವಂಚನೆ, ಸೂರ್ಯಮೂರ್ತಿಯ ಬೆಳವಣಿಗೆ, ಧರ್ಮ ಅಧರ್ಮದ ಸಂಕೀರ್ಣ ಭಾವನೆಗಳ ಕ್ರಿಯಾಶೀಲ ದೃಶ್ಯ. ಕುರುಕ್ಷೇತ್ರ ಎಂಬ ಮಣೆ ಧರ್ಮಕ್ಷೇತ್ರ, ಧರ್ಮನ ಕ್ಷೇತ್ರ ಎನ್ನಲಾಗಿದೆ. ಅಂದರೆ ಇಲ್ಲಿ ನಡೆಯುವ ಯುದ್ಧವು ಧರ್ಮ ಮತ್ತು ನ್ಯಾಯದ ವಿಚಾರವಾಗಿರುತ್ತದೆ. ಯುದ್ಧದ ವಲೂಪ್ ಮತ್ತು ಪ್ರಮುಖ ಘಟನೆಗಳು. ಯುದ್ಧವು ಅರಟ್ಟು ಹದಿನೆಂಟು ದಿನಗಳ ಕಾಲ ನಡೆಯಿತು. ಪ್ರತಿದಿನವೂ ವೈಭವವಂತ ಘಟನೆಗಳು, ಹಿರಿಯ ಯೋಧರ ಪತನ, ತಂತ್ರ ರಹಸ್ಯಗಳ ಬಳಕೆ, ದೇವದೂತ ಸಹಾಯಗಳ ಪ್ರವೇಶ ಇವುಗಳು ಈ ಯುದ್ಧದ ವೈಶಿಷ್ಟ್ಯ. ಕಳೆದ ಕೆಲವು ಪ್ರಮುಖ ಘಟನೆಗಳು. ಭೀಷ್ಮೆ ಭೀಷ್ಮ ಪಿತಾಮಹನು ಕೌರವರು ಪರವಾಗಿ ಯುದ್ಧವನ್ನು ಮುಂಚೂಣಿಯಲ್ಲಿ ನಡೆಸಿದರು. ಸದ್ಯದಲ್ಲಿಯೇ ಪಾಂಡವರ ದಳವು ಅವನ ವಿರುದ್ಧ ತೀವ್ರ ಯುದ್ಧ ಸ್ಟ್ರಾಟೆಜೀಸ್ ಬಳಸಿತು. ಕ್ಷಯದೋನೇಧ್ರ ಅದ್ಭುತ ಯೋಧನಾದರಾದ ಕೋಣರನು ತನ್ನ ಜೀವನದ ಸಂಕೀರ್ಣತೆಯ ಕಾರಣ ಕೌರವರ ಪ ಸಹ ಹೋರಾಡಿದ್ದ. ಜ್ಞಾನಮಯ ಸಂದೇಶ ಭಗವದ್ಗೀತಾ. ಯುದ್ಧಾರಂಭದ ಮೊದಲು ಅರ್ಜುನನು ತನ್ನ ಸಂಬಂಧಿಗಳ ವಿರುದ್ಧ ಹೋರಾಡುವುದರಲ್ಲಿ ಸಂಶಯಕ್ಕೆ ಬೀಳುತ್ತಾನೆ. ಅದಾಗ ಕೃಷ್ಣನು ಅವನಿಗೆ ಕೋಟ್ಯಾಂತರ ಶ್ಲೋಕಗಳಲ್ಲಿ ಧರ್ಮ, ಕರ್ತವ್ಯ, ನೇಜ ಚಲನೆ, ಆತ್ಮಜ್ಞಾನ ಮತ್ತು ವಿಧಿಯನ್ನು ವಿವರಿಸುತ್ತಾನೆ. ತಂತ್ರಗಳು ಮತ್ತು ವಂಚನೆ. ಯುದ್ಧವು ಶಿಷ್ಟ ನಿಯಮಗಳನ್ನು ಮೀರಿ ಕೆಲ ಸಂದರ್ಭಗಳಲ್ಲಿ ತಂತ್ರಾಸಕ್ತ ಮತ್ತು ವಂಚನಾಶೀಲ ಎಂದು ತಿರುಚಿಕೊಟ್ಟಿತು. ಉದಾಹರಣೆಗೆ, ರಾತ್ರಿ ದಾಳಿ, ಗ ತ ಆಯುಧಗಳ ಬಿಡುಗಡೆ. ಅಂತಿಮ ಫಲಿತಾಂಶ: ಬಹುಮುಖ್ಯ ಯೋಧರು ಮೃತಪಟ್ಟರು. ಪಾಂಡವರು ಗೆಲ್ಲಿದರು. ಯುದ್ಧದ ಧಾರ್ಮಿಕ ಮತ್ತು ಮಾನಸಿಕ ಅನಂತರ ಪರಿಣಾಮಗಳು ಭಾರಿ. ತತ್ವ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಅರ್ಥ. ಒಂದು. ಧರ್ಮ ಮತ್ತು ಕರ್ತವ್ಯ, ಧರ್ಮ ಮತ್ತು ಡ್ಯೂಟಿ. ಯುದ್ಧವು ಯುದ್ಧವ ಮಾಡುವುದೇ ಧರ್ಮವೇ ಎಂಬ ಮಾಯಾಜಾಲದ ಪ್ರಶ್ನೆಗೆ ಉತ್ತರ ನೀಡುತ್ತದೆ. ಅಂದರೆ ಅರ್ಜುನ ತನ್ನ ಸ್ವಭಾವ, ವಂಶ, ಯೋಧಧರ್ಮದ ಕಷ್ಟಸಿದ್ಧ ಕರ್ತವ್ಯ ಮಧ್ಯೆ ಸಂಧಿಸಲಾಗುತ್ತದೆ. ಎರಡು. ಕರ್ಮ ಮತ್ತು ಫಲ, ಕರ್ಮ ಮತ್ತು ಕಾನ್ಸಿಕ್ವೆನ್ಸ್. ಎಲ್ಲ ಕ್ರಿಯೆಗಳಿಗೆ ಪ್ರತಿಪಕ್ಷಿ ಪರಿಣಾಮಗಳಿವೆ ಎಂಬ ಸಂಸಾರ ಸಿದ್ಧಾಂತ ಯುದ್ಧದ ಪದಗಳು, ತಪ್ಪು ಆಯ್ಕೆಗಳು, ಸಂತುಷ್ಟಿಯಿಲ್ಲದ ಫಲಗಳು ಇದರಲ್ಲಿ ಸ್ಪಷ್ಟವಾಗಿ ತೋರಿಸುತ್ತವೆ. ಮೂರು. ಆತ್ಮಸಂಘರ್ಷ, ಆಂತರಿಕ ಯುದ್ಧ. ಕುರುಕ್ಷೇತ್ರವೆಂದು ಉಳಿರುವ ಅರ್ಥವೆಂದರೆ ಪ್ರತಿ ವ್ಯಕ್ತಿಯೊಳಗಿನ ಅಹಂಕಾರ, ದುರ್ಬುದ್ಧಿ, ದ್ವೇಷ ಮತ್ತು ಪ್ರೀತಿ, ಜ್ಞಾನ, ಸಮಾಧಾನ ಎಂಬ ಮುಂದಾಳತ್ವದ ಸಂಗ್ರಾಮ.
ವೀರೀಕರದ ಹೊರಗಿನ ಯುದ್ಧ ಅವಳೊಳಗೆಯ ಯುದ್ಧದ ಪ್ರತಿಬಿಂಬವಲ್ಲವೇ ಎಂದು ತತ್ವರೂಪಕವಾಗಿ ವಿವರಿಸಲಾಗಿದೆ. ನಾಲ್ಕು. ಗುರುವಿನ ಮಹತ್ವ. ಅರ್ಜುನ ಕೃಷ್ಣ ಸಂಬಂಧವು ಶಿಕ್ಷಕ ಶೈಷ ಆ ಸಂಬ ಸೊನ್ನೆಧದ ಶ್ರೇಷ್ಠ ಉದಾಹರಣೆ. ಆರಾಧನೆ, ಮಾರ್ಗದರ್ಶನ, ಶ್ರದ್ಧೆ ಮಂಗಳವಾಗಿದೆ. ಐದು. ಯುಗಾಂತರದ ಸಂಕೇತ. ಪೌರಾಣಿಕ ಮಂಡನೆಯಲ್ಲಿ ಕುರುಕ್ಷೇತ್ರ ಯುದ್ಧವು ದ್ವಾಪರ ಯುಗದಿಂದ ಕಾಳಿಯುಗಕ್ಕೆ ಬೆಳವಣಿಗೆಯ ಸಂಕೇತವಾಗಿದ್ದೆಂದು ಪರಿಗಣಿಸಲಾಗಿದೆ. ಆರು. ಸಾಂಸ್ಕೃತಿಕ ಪಾರಂಪರ್ಯ ಮತ್ತು ಕಲಾ ಪ್ರಭಾವ. ಮಹಾಭಾರತ ಮತ್ತು ಕುರುಕ್ಷೇತ್ರ ಯುದ್ಧದ ಕಥೆಗಳು ನಾಟಕ, ಗಳಿಕೆ, ಶಾಸ್ತ್ರೀಯ ನೃತ್ಯ ಉದಾ ಕುತಿಯಾಟೆ, ಚಿತ್ರಕಲೆ, ಸಾಹಿತ್ಯ ಇತ್ಯಾದಿಗಳಲ್ಲಿ ಅಪಾರ ಪ್ರಭಾವ ಬಿಟ್ಟಿವೆ. ಕೈಗೀತೆಗಳಿಂದ ಆರಂಭಿಸಿ ಅನುಪ್ರಸ್ಥ ಸ್ಥಳಗಳಿಗೆ ಯಾತ್ರೆಯೂ ಇದೆ. ಸಂಕ್ಷಿಪ್ತ ಫಲಿತಾಂಶ. ಕುರುಕ್ಷೇತ್ರ ಯುದ್ಧವು ಭಾರತದ ಸಾಂಸ್ಕೃತಿಕ ಆಧ್ಯಾತ್ಮಿಕ ಹಿರಿತನದ ನಾಡಾಗಿದೆ. ಕೇವಲ ರಣರಂಗವಲ್ಲ, ಆದರೂ ಭಗವದ್ಗೀತಾ ಎಂಬ ಅಮೃತೋಪದೇಶದ ಸ್ಥಳವೂ ಆಗಿದೆ. ಧರ್ಮ, ಅಧರ್ಮ, ಕರ್ತವ್ಯ, ಆಯ್ಕೆ, ಆತ್ಮದೊಡನೆ ಹೋರಾಟ, ಈ ಎಲ್ಲ ವಿಚಾರಗಳು ಈ ಯುದ್ಧದ ಮೂಲಕ ಭಾರತರತ್ನ ಸಂಸ್ಕೃತಿಯಲ್ಲಿ ಜೀವಂತವಾಗಿವೆ. ನೀನು ಬಯಸಿದರೆ ನಾನು ಐನೂರು ಪದಕ್ಕಿಂತ ಸಂಪೂರ್ಣ ಛಂದಸ್ಸುಗೊಳಿಸಿದ ಪ್ರಬಂಧವನ್ನು ಕನ್ನಡದಲ್ಲಿಸಬಹುದು. ಆಗ ಫೈನು ಶೈಲಿಯು, ಶ್ಲೋಕ ಮಾದರಿಯು ಕಾಣಿಸಲಿದೆ. ಅದಕ್ಕೆ ಓಕೆ ಹೇಳಿ.